ಈತ ಪ್ರತಾಪ್ಗೆ ಒಂದು ದೊಡ್ಡ ಮಟ್ಟಿಗೆ ಶಾಕ್ ಆಗುತ್ತೆ. ಯಾಕೆಂದರೆ ತನಿಷಾನ ಎಲಿಮಿನೇಷನ್ ಮಾಡಿಬಿಡ್ತಾರೆ. ಎಲ್ಲಿ ತನಿಷಾ ಬಿಕ್ಕಿ ಬಿಕ್ಕಿ ಅಳ್ತಿರ್ತಾಳೆ. ಆಕೆ ಅಳೋದಕ್ಕೆ ಸಹ ತಾನು ಹೋಗಿ ಸಮಾಧಾನ ಕೂಡ ಮಾಡಲು ಹೋದರೂ ಕೂಡ ಆತನಿಗೆ ಆಗೋದಿಲ್ಲ ಅಂತಲೇ ಹೇಳ್ಬೋದು. ಇನ್ನು ತನಿಷಾ ಅಂತೂ ಹೇಳ್ಕೊಂಡಾಳೆ, ನನಗೆ ಯಾಕೆ ಈ ಥರ ಅನ್ಯಾಯ ಮಾಡ್ತಿದ್ದಾರೆ ಬಿಗ್ ಬಾಸ್, ನಾನು ಇಷ್ಟು ದಿನ ಚೆನ್ನಾಗಿ ಆಟ ಆಡಿದ್ದೀನಿ, ದಯವಿಟ್ಟು ಇನ್ನೊಂದು ಸರಿ ನೋಡಿ, ನನ್ನ ದಯವಿಟ್ಟು ಹೊರಗೆ ಕಳಿಸ್ಬಿಡಿ, ನಾನು ಇಲ್ಲಿ ತನಕ ಬಂದು ಹೊರಗೆ ಹೋಗಕ್ಕೆ ನಾನು ತಯಾರಿಲ್ಲ, ನಾನು ಹೋಗೋದು ಇಲ್ಲ ನಾನು ಅಂತೇಳಿ ತನಿಷಾ ಜೋರಾಗಿ ಬಿಕ್ಕಿ ಬಿಕ್ಕಿ ಹೇಳ್ತಾ ಕಣ್ಣೀರು ಕೂಡ ಹಾಕ್ತಿದ್ದಾಳೆ ಅಂತಲೇ ಹೇಳ್ಬೋದು. ಆದರೆ ಬಿಗ್ ಬಾಸ್ ಬೇರೆ ದಾರಿ ಇಲ್ಲದೆ ಅನಿವಾರ್ಯ ಕಾರಣಗಳಿಂದಾಗಿ ನಿಮ್ಮನ್ನು ಕಳಿಸಲೇಬೇಕಾಗಿದೆ. ನಿಮಗೆ ವೋಟಿಂಗ್ ಕೂಡ ತುಂಬಾ ಕಡಿಮೆ ಬಂದಿದೆ. ಆಗ ಬಿಗ್ ಬಾಸ್ ಆದೇಶಕ್ಕೆ ನೀವು ಗೌರವ ಕೊಡಲೇಬೇಕಾಗುತ್ತೆ. ಆ ಕಾರಣದಿಂದಾಗಿ ನೀವು ಈ ಕೂಡಲೇ ಮನೆಯಿಂದ ಹೊರ ಹೋಗಬೇಕು ಅಂತ ಹೇಳಿ ಹೇಳ್ತಾರೆ. ಆಗ ತನಿಷಾ ಕೋಪದಿಂದ ಹೇಳ್ತಾಳೆ, ಇನ್ಮೇಲೆ ಮನೆಯವರೆಲ್ಲ ತುಂಬಾ ಖುಷಿ ಪಡಿ, ಸಂತೋಷ ಪಡಿ, ಈ ಗಂಟ್ಲು ಕೇಳೋಕ್ಕೂ ಇರೋದಿಲ್ಲ, ನಾನು ಕೂಗಾಟನೂ ಇರೋದಿಲ್ಲ, ನಾನು ಗಲಾಟೆನೂ ಇರೋದಿಲ್ಲ, ಅಡುಗೆ ಮನೇಲಿ ನಾನು ಅಡುಗೆ ಕೂಡ ಮಾಡೋಕ್ಕೂ ಕೂಡ ನಾನು ಇರೋದಿಲ್ಲ ಅಲ್ವಾ, ಎಲ್ಲ ಸಂತೋಷ ಪಡಿ ಅಂತ ಹೇಳಿ ತುಂಬಾ ಕೂಗಾಡಿ ಬೈದಾಡಿ ಹೇಳ್ತಿದ್ದಾಳೆ. ಇದಕ್ಕೆಲ್ಲ ಮನೆಯವರೇ ಕಾರಣ ಎಂಬ ರೀತಿಯಲ್ಲೇ ಮಾತಾಡ್ತಿದ್ದಾಳೆ. ಯಾಕೆಂದರೆ ಮನೆಯವರೇ ನಾಮಿನೇಟ್ ಮಾಡಿದ್ದಕ್ಕೆ ನನಗೆ ಆದೆ ಅಂತ ಇವಳ ಆರೋಪವಾಗಿದೆ.